ಕರ್ನಾಟಕ ಬಂದ್ಗೆ ಕೆಲ ಸಂಘಟನೆಗಳಿಂದ ಬೆಂಬಲ ಕೂಡ ವ್ಯಕ್ತ ಆಗಿದೆ. ಬಂದ್ಗೆ ಬೆಂಬಲ ಘೋಷಿಸಿರೋದು film chamber. Ola, Uber taxi ಮಾಲೀಕರ ಸಂಘದಿಂದಲೂ ಕೂಡ ಬೆಂಬಲ ವ್ಯಕ್ತ ಆಗಿದೆ. ಆದರ್ಶ ಆಟೋ ಯೂನಿಯನ್ನಿಂದಲೂ ಕೂಡ ಈ ಬಂದ್ಗೆ ಬೆಂಬಲ ಸಿಕ್ಕಿದೆ. ಕೆಲ ಸಂಘಟನೆಗಳು ವಾಟಾಳ್ ನಾಗರಾಜ ಬಣ ಕರೆ ಕೊಟ್ಟಂತಹ ಈ ಕರ್ನಾಟಕ ಬಂದ್ಗೆ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇವೆ. ಅದರಲ್ಲಿ ಪ್ರಮುಖವಾಗಿ ಫಿಲ್ಮ್ ಚೇಂಬರ್ ಇದೆ, ಓಲಾ ಊಬರ್ ಟ್ಯಾಕ್ಸಿ ಮಾಲೀಕರ ಸಂಘದ ಬೆಂಬಲ ಇದೆ, ಹಾಗೆ ಆದರ್ಶ ಆಟೋ ಯೂನಿಯನ್ನಿಂದಲೂ ಕೂಡ ಬೆಂಬಲ ವ್ಯಕ್ತವಾಗಿದೆ.
ನಮ್ಗೆ ಯಾವುದೇ ಸಂಘ ಸಂಸ್ಥೆಗಳು ಬಂದು ನಮ್ಮನ್ನು ಇನ್ನೂ ಏನು ಅವರು ನಮ್ಮನ್ನು ಕರೆದಿಲ್ಲ. ಆದರೆ ಯಾವುದೇ ಒಂದು ವಿಷಯ, ಜಲ, ನೆಲ, ಭಾಷೆ ವಿಷಯಗಳು ಬಂದಾಗೆಲ್ಲ ನಮ್ಮ ಕರ್ನಾಟಕ ಫಿಲ್ಮ್ ಚೇಂಬರಿಂದ ನಾವೂ ಮುಂಚೂಣಿಯಲ್ಲಿ ಇರ್ತೀವಿ. ನಾವು ಅವ್ರಿಗೆ ಅವ್ರು ಏನಾದ್ರು ನಮಗೆ ಬಂದು ನಮ್ಮ ಗಮನಕ್ಕೆ ಬಂದಾಗ ನಮ್ಮಲ್ಲಿ ಒಂದು ಕಮಿಟಿ ಅಂತ ಇದೆ, ಕರಿತೀವಿ, ಚರ್ಚೆ ಮಾಡ್ತೀವಿ. ಅವರೆಲ್ಲ ಏನು ನಮಗೆ ಅಡ್ವೈಸ್ ಮಾಡ್ತಾರೋ ಅದ್ರ ಪ್ರಕಾರ ನಾವೂ ಸಪೋರ್ಟ್ ಮಾಡ್ತೀವಿ. ನಮ್ಮ ಚರ್ಚೆಯಲ್ಲಿ ಏನು ಔಟ್ಪುಟ್ ಬರುತ್ತೋ ಅದನ್ನೇ ನಾವು ಮಾಡಿ ನಾವು ಯಾವತ್ತೂ ಅವ್ರ ಪರ ಇದ್ದೇ ಇರ್ತೀವಿ. ಮೊದಲನೇದಾಗಿ.
ಬಹುತೇಕ ಏನು ಬೆಳಗಾಮಲ್ಲಿ ನಡೆದಿದೆ, ಚಾಲಕರ ಮೇಲೆ ಹಲ್ಲೆ ನಡೆದಿದೆ, ಅದನ್ನು ಬಹುತೇಕ ಎಲ್ಲ ಚಾಲಕ ಸಂಘಟನೆಗಳು ನಾವು ಅದನ್ನು ವಿರೋಧಿಸ್ತೇವೆ. ಮತ್ತು ಇವತ್ತೇನು ಕನ್ನಡ ಪರ ಸಂಘಟನೆಗಳು, ಒಕ್ಕೂಟಗಳು ಏನು ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಯಾವತ್ತಿದು ನಮ್ಮ ಚಾಲಕ ಬಂಧುಗಳು ನಾಡು ನುಡಿ ಜಲ ವಿಚಾರ ಬಂದಾಗ ಮತ್ತು ಗಡಿ ವಿಚಾರ ಬಂದಾಗ ಯಾವತ್ತೂ ಮುಂದೆ ಇರ್ತಾರೆ. ಹಾಗಾಗಿ ನಮ್ಮ ಸಂಘಟನೆ ವೈಯಕ್ತಿಕವಾಗಿ ನಮ್ಮ ಆದರ್ಶ ಆಟೋ ಚಾಲಕರ ಸಂಘದವಾಗಿ ನಾನು ಬೆಂಬಲವನ್ನು ಸೂಚಿಸ್ತೇನೆ. ಮತ್ತು ಅನೇಕ ಮಿತ್ರ ಸಂಘಟನೆಗಳನ್ನು ಸಭೆ ಕರೆದು ಏನು ಬಂದು ಇರುವಾಗ ಒಂದು ಏಳು ದಿವಸಕ್ಕೆ ಮುಂಚೆ ನಾವು ಏನು ಇದರ ಪಾತ್ರ, ನಮ್ಮ ಯಾವ ರೀತಿ ಪಾತ್ರ ವಹಿಸಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ತೀರ್ಮಾನ ತಗೊಂಡು, ಅದೇ ರೀತಿ ನಮ್ಮ ಲಾರಿ ಅಸೋಸಿಯೇಷನ್ ಇರ್ಬೋದು, ಬಸ್ನವ್ರು ಇರ್ಬೋದು, ಎಲ್ಲರಿಗೂ ನಾನು ಇದನ್ನು ಮನವಿ ಮನವರಿಕೆ ಮಾಡಿ ಈ ಒಂದು ಅನಿವಾರ್ಯ ಇದೆ. ಯಾಕಂದರೆ ನಾಡು ನುಡಿ ವಿಚಾರವು ಯಾವತ್ತು ಮುಂದೆ ಇದ್ದಾಗ ಇವತ್ತು ಬೆಳಗಾಮಲ್ಲಿ ಒಬ್ಬ ಚಾಲಕನಿಗಾಗಿರೋದು ಅನ್ಯಾಯ ಆಗಿದೆ. ಸೊ ಅದನ್ನು ಪ್ರತಿಭಟಿಸಬೇಕಾದ್ರು ನಮ್ಮ ಧರ್ಮ ಇದೆ. ಇವತ್ತು ಕನ್ನಡ ಪರ ಧ್ವನಿಯವರು ಧ್ವನಿ ಎತ್ತಿದ್ದಾರೆ.